ನಮಸ್ಕಾರ ವೀಕ್ಷಕರೇ, S R Kannada T V ಚಾನಲ್ಗೆ ಸ್ವಾಗತ. ನಾವು ನಿಮ್ಮ ಜ್ಯೋತಿಷ್ಯ ರತ್ನಾಕರ ಪಂಡಿತ್ ಗಣಪತಿ ಭಟ್ ಗುರುಜಿ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಸಾಲಬಾಧೆ, ಶತ್ರುಕಾಟ, ಮಾಟ ಮಂತ್ರ, ದೃಷ್ಟಿದೋಷಕ್ಕೆ ಮಹಾಶಕ್ತಿ ದೇವಿಯ ಮಹಿಮೆ ಇರುವಂತಹ ಅಂಕೋಲ ಗಿಡದ ಕಡ್ಡಿಯೇ ಸರ್ವ ಸಮಸ್ಯೆಗಳಿಗೆ ರಾಮಬಾಣವಾಗಿರುತ್ತದೆ. ಹಾಗಿದ್ರೆ ಈ ಅಂಕೋಲೆ ಗಿಡದ ಕಡ್ಡಿಯ ಉಪಯೋಗ ಯಾವ ರೀತಿಯಲ್ಲಿ ಮಾಡ್ಕೋಬೇಕು, ಹಾಗೆ ಅಂಕೋಲೆ ಗಿಡದ ಕಡ್ಡಿ ಯಾವ ಯಾವ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತದೆ, ಇದ್ರ ಬಗ್ಗೆ ನಾವು ವಿವರವಾಗಿ ಇವತ್ತಿನ ಸಂಚಿಕೆಯಲ್ಲಿ ಚರ್ಚೆ ಮಾಡುವ. ವೀಕ್ಷಕರೇ, ನಮ್ಮ ಸನಾತನ ಪರಂಪರೆಯಲ್ಲಿ ತಾಂತ್ರಿಕ ಹಾಗೂ ದೈವಿಕ ಶಕ್ತಿ ಇರುವ ನೂರಾರು ಗಿಡಗಳು, ಬೆಳ್ಳಿಗಳು ಹಾಗೆ ವನಸ್ಪತಿಗಳು ಸಿಗುತ್ತದೆ. ಇವುಗಳನ್ನು ಯಾವ ಯಾವ ಸಮಸ್ಯೆಗಳಿಗೆ ಯಾವ ರೀತಿಯಲ್ಲಿ ಉಪಯೋಗ ಮಾಡ್ಕೋಬೇಕು ಅಂತ ತಿಳ್ಕೊಂಡು ಪರಿಹಾರ ಮಾಡಿಕೊಂಡ್ರೆ ಸಮಸ್ಯೆಗಳು ನೂರಕ್ಕೆ ನೂರು ಭಾಗ ಪರಿಹಾರ ಆಗೇ ಆಗ್ತವೆ. ನೋಡಿ, ಮನುಷ್ಯನಿಗೆ ಪ್ರಥಮವಾಗಿ ಸಮಸ್ಯೆ ಅಂತ ಬಂದ ಮೇಲೆ ಹೆಣ್ಣು, ಹೊಣ್ಣು, ಮಣ್ಣು. ನೋಡಿ, ಯಾವ ಮನುಷ್ಯನಿಗೆ ಹೆಣ್ಣು, ಹೊಣ್ಣು, ಮಣ್ಣು ಒಲ್ದಿರ್ತದೋ ಆ ಮನುಷ್ಯ ಅದೃಷ್ಟವಂತನಾಗಿರ್ತಾನೆ ಅಂತ ಹಿರಿಕರು ಹೇಳ್ತಾ ಇರೋದು ನಾವು ಕೇಳ್ತಾ ಇರ್ತೀವಿ. ಹೆಣ್ಣು ಅಂದರೆ ಸ್ತ್ರೀ, ಮಣ್ಣು ಅಂತ ಹೇಳಿದ್ರೆ ಭೂಮಿ, ಭೂದೇವಿ, ಹೊಣ್ಣು ಅಂದರೆ ಧನಲಕ್ಷ್ಮಿ. ಇವು ಸದೃಢವಾಗಿರಿದ್ರೆ ಆ ಮನುಷ್ಯನಿಗೆ ಯಾವ ತೊಂದರೆ ತಾಪತ್ರೆಗಳು ಇರೋದಿಲ್ಲ. ಯಾವಾಗ ಈ ಹೆಣ್ಣು, ಹೊಣ್ಣು, ಮಣ್ಣಿನ ಕರ್ಮಕ್ಕೆ ಅಥವಾ ಶಾಪಕ್ಕೆ ಅಥವಾ ತಂತ್ರಕ್ಕೆ ಮಂತ್ರಕ್ಕೆ ಮನುಷ್ಯ ಒಳಗಾಗ್ತಾನೋ ಆ ವ್ಯಕ್ತಿಗೆ ಸಮಸ್ಯೆಗಳು ಶುರು ಆಗ್ತದೆ. ಆ ವ್ಯಕ್ತಿ ಎಷ್ಟೇ ಪ್ರಾಮಾಣಿಕವಾಗಿ ಸದೃಢವಾಗಿ ಜೀವನ ಮಾಡ್ತಾ ಇದ್ರೂ ಕೂಡ ಅವನ ಮೇಲೆ ಒಂದಲ್ಲ ಒಂದು ರೀತಿಯಲ್ಲಿ ಅವನ ಯಶಸ್ಸು, ಅವನ ಏಳಿಗೆ, ಅವನ ಪ್ರಾಮಾಣಿಕತನ, ಅವನ ಗೌರವಯುತವಾದ ಜೀವನಕ್ಕೆ ಈ ಹೆಣ್ಣು ಹೊಣ್ಣು ಮಣ್ಣಿನ ಕರ್ಮದಿಂದ ಸಮಸ್ಯೆಗಳು ಉದ್ಭವ ಆಗ್ತಾನೆ ಇರುತ್ತೆ. ಇಂತಹ ಕರ್ಮಗಳಿಗೋಸ್ಕರ ಅವನು ದೈವ ದೇವಸ್ಥಾನ, ಪೂಜೆ ಪುನಸ್ಕಾರಗಳು, ಗುಡಿ ಗುಂಡಾರಗಳು ಅಂತ ಎಲ್ಲ ದರ್ಶನ ಮಾಡಿ ಪೂಜೆಗಳನ್ನ ಮಾಡಿದ್ರು ಕೂಡ ಅವನಿಗೆ ಇದರಿಂದ ಪರಿಹಾರ ಸಿಗ್ತಾನೇ ಇರೋದಿಲ್ಲ. ಹೇಗೆಂದರೆ, ಈ ಪ್ರಥಮವಾಗಿ ನಾವು ಹೆಣ್ಣು ಹೊಣ್ಣು ಮಣ್ಣಿನ ಕರ್ಮಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ಯಾವ ರೀತಿ ಇವು ಅಂಟ್ಕೊತವೆ, ಹಾಗಾದರೆ ಇದು ಅಂಟ್ಕೊಂಡ್ರೆ ಏನು ಸಮಸ್ಯೆ ಶುರು ಆಗ್ತವೆ ಅಂತ ನಾವು ಫಸ್ಟು ತಿಳ್ಕೊಳ್ಳೋಣ ವೀಕ್ಷಕರೇ. ನೋಡಿ, ಹೆಣ್ಣಿನ ಕರ್ಮ ಅಂತ ಹೇಳ್ತೀವಿ. ನೋಡಿ, ಯಾವುದಾದ್ರೂ ವ್ಯಕ್ತಿ ಹೆಣ್ಣಿನ ಕರ್ಮಕ್ಕೋ ಶಾಪಕ್ಕೋ ಅಥವಾ ದೃಷ್ಟಿಗೇನಾದರೂ ಒಳಗಾಗಿದ್ದರೆ ಆ ವ್ಯಕ್ತಿಗೆ ಪ್ರಥಮವಾಗಿ ಶತ್ರು ಕಾಟ ಶುರು ಆಗ್ತದೆ. ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಅಂತರ್ಮುಖ ಬಹಿರ್ಮುಖವಾಗಿ ಶತ್ರುವಾಗಿ ಅವರಿಗೆ ಮಾರ್ಪಾಡಾಗ್ತಾನೆ. ಅವರ ಸುಖ ಶಾಂತಿ ನೆಮ್ಮದಿನ ಹಾಳು ಮಾಡುವಂಥ ಪ್ರಯತ್ನಕ್ಕೆ ಹೋಗ್ತಾನೆ. ಕೆಲಸ ಕಾರ್ಯ ವ್ಯಾಪಾರ ವ್ಯವಹಾರದಲ್ಲಿ ಅವ್ರನ್ನ ತೇಜೋವಧೆ ಮಾಡ್ತಾರೆ, ಅಪಮಾನ ಅವಮಾನ ಮಾಡಿ ಅವರಿಗೆ ದುಂದು ವೆಚ್ಚ ಮಾಡ್ತಾರೆ. ಅವರ ಜೀವನವನ್ನು ಪ್ರತ್ಯಕ್ಷವಾಗೋ ಪರೋಕ್ಷವಾಗೋ ಹಾಳು ಮಾಡ್ತಾನೆ ಹೋಗ್ತಾ ಇರ್ತಾರೆ ಈ ಶತ್ರುಗಳು. ಇದ್ಯಾವುದರಿಂದ ಶುರು ಆಗ್ತದೆ? ಪ್ರಥಮ ಹೆಣ್ಣಿನ ಕರ್ಮದಿಂದ, ಹೆಣ್ಣಿನ ತಂತ್ರದಿಂದನೋ ಅಥವಾ ಹೆಣ್ಣಿನ ಮಂತ್ರದಿಂದನೋ ಅಥವಾ ಶಾಪದಿಂದನೋ ಮನುಷ್ಯ ಶತ್ರುಕಾಟನ ನೋಡಬೇಕಾಗ್ತದೆ. ಪದೇ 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 ವ್ಯವಹಾರ ಮಾಡೋ ಜಾಗದಲ್ಲಿ ಶತ್ರುಗಳಿಂದ ತೊಂದರೆ ಅನುಭವಿಸ್ತಾನೆ.
ಕೆಲಸ ಕಾರ್ಯ ಮಾಡೋ ಜಾಗದಲ್ಲಿ ಅಥವಾ ವರ್ಕ್ ಗೋರ್ಮೆಂಟ್ ಕೆಲಸನೋ ಅಥವಾ ಎಲ್ಲೋ ಒಂದು ಬಿಸ್ನೆಸ್ ವ್ಯವಹಾರ ಮಾಡ್ತಾನೋ ಅಲ್ಲೂ ಹೇಗಾದರೂ ಮಾಡಿ ಶತ್ರುಗಳು ಒಂದಲ್ಲ ಒಂದು ರೀತಿಯಲ್ಲಿ ಅವ್ರನ್ನ ತೊಂದರೆ ಮಾಡ್ತಾ ಇರ್ತಾರೆ. ಮತ್ತು ಬಂಧು ಬಳಗ ಸ್ಥಾನದಲ್ಲೂ ಶತ್ರುಗಳು ಉದ್ಭವ ಆಗ್ತಾರೆ ಈ ಹೆಣ್ಣಿನ ಕರ್ಮದಿಂದ. ಇದರಿಂದ ಏನಾಗ್ತಾರೆ ಅವರು ದೈಹಿಕ ಮಾನಸಿಕ ಹಿಂಸೆಗೆ ಒಳಗಾಗ್ತಾನೆ ಇರ್ತಾರೆ. ಇನ್ನು ಕೆಲವೊಬ್ಬರು ಹೊನ್ನಿನ ಕರ್ಮ. ಹೊನ್ನು ಅಂದ್ರೇನು? ನಾವು ದುಡ್ಡು ಸದೃಢವಾಗಿ ಬೇಕಾಗಿರುವಂಥದ್ದು. ಇವತ್ತು ಮನುಷ್ಯ ಸದೃಢವಾಗಿ ಬದುಕಬೇಕಂದ್ರೆ ದುಡ್ಡು ಬೇಕು ಕೈಯಲ್ಲಿ. ನೋಡಿ, ಯಾವ ವ್ಯಕ್ತಿಗೆ ಹಣಕಾಸಿನ ಕರ್ಮ ಅಂಟ್ಕೊಳ್ಳುತ್ತೋ ಆ ವ್ಯಕ್ತಿ ವಿಪರೀತ ಸಾಲಬಾಧೆಗೆ ಹೋಗ್ತಾನೆ. ಎಷ್ಟೇ ದುಡಿದಿಟ್ಟಿದ್ರು ಕೂಡ ಆ ದುಡ್ಡು ಅವನ ಕೈಯಲ್ಲಿ ಉಳಿಯೋದಿಲ್ಲ, ಧನನಷ್ಟ ಆಗ್ತಾನೇ ಇರುತ್ತೆ, ದುಂದು ವೆಚ್ಚಗಳಾಗ್ತಾ ಇರ್ತದೆ. ವ್ಯಾಪಾರ ವ್ಯವಹಾರದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ನಷ್ಟವಾಗಿ ಸಾಲಬಾಧೆಗೆ ಹೋಗಿ ಅಪಮಾನ ಅವಮಾನಕ್ಕೆ ಗುರಿ ಆಗ್ತಾನೆ. ಕೈಯಲ್ಲಿರೋ ದುಡ್ಡೆಲ್ಲ ಈ ಹಣಕಾಸಿನ ಕರ್ಮದಿಂದ ನೀರಿನಂತೆ ಖರ್ಚಾಗ್ತಾನೆ ಹೋಗುತ್ತೆ. ಇನ್ನು ಕೆಲವೊಬ್ಬರಿಗೆ ತಂದೆ ತಾಯಿನೋ ತಾತ ಮುತ್ತಾತನೋ ನೂರಾರು ದುಡ್ಡನ್ನು ಕೂಡ ಹಾಕಿ ಇಟ್ಟಿರ್ತಾರೆ, ಬಹಳ ಲಕ್ಷಗಟ್ಟಲೆ ಇರುತ್ತೆ ಅಂತಲೂ ತಿಳ್ಕೊಳ್ಳಿ. ಆ ಕೂಡಿಟ್ಟಿರುವಂಥ ದುಡ್ಡು ಖರ್ಚು ಮಾಡ್ಕೊಳ್ಳೋಕ್ಕೂ ಅವ್ರಿಗೆ ಮನಸ್ಸಿರೋದಿಲ್ಲ. ಆದರೆ ಧನನಷ್ಟದ ಕರ್ಮ ಅಥವಾ ಹಣಕಾಸಿನ ಕರ್ಮ ಅವ್ರಿಗೆ ಅಂಟಿದ್ರೆ ಅವರೆಷ್ಟೇ ಸದೃಢವಾಗಿದ್ದರೂ ಅಕಾಲಿಕ ರೋಗ ರುಜಿನಗಳಿಗೆ ತುತ್ತಾಗ್ತಾರೆ. ಆರೋಗ್ಯ ಆರೋಗ್ಯದ ಸಮಸ್ಯೆಗಳಿಂದ ಧನನಷ್ಟ ಆಗ್ತದೆ, ಹಣಕಾಸಿನ ಕರ್ಮದಿಂದ ಅವರು ದುಡ್ಡೆಲ್ಲ ಪೋಲಾಗಿ ಹೋಗುತ್ತೆ. ಆಗ ಮನುಷ್ಯ ಸಾಲದ ಸುಳಿಗೆ ಹೋಗ್ತಾನೆ, ಮಾನಸಿಕವಾಗಿ ಆವಾಗಲೂ ಕೂಡ ನರ ನರಳುತ್ತಾನೆ ಅಂತ ಹೇಳ್ಬೋದು ಈ ಹೊನ್ನಿನ ಕರ್ಮದಿಂದ. ಮತ್ತು ಮಣ್ಣಿನ ಶಾಪ ಕರ್ಮಕ್ಕೆ ಒಳಗಾದವರಿಗೆ ಭೂದೇವಿ ಒಲಿಯೋದಿಲ್ಲ, ಅಂದರೆ ಭೂಮಿ ವಶ ಇರೋದಿಲ್ಲ. ಭೂಮಿಯ ಮೇಲೆ ಎಷ್ಟೇ ಅವನು ಫಲವತ್ತತೆಯಿಂದ ಬೆಳೆ ಬಿತ್ತನೆ ಮಾಡಿದ್ರೂ ಕೂಡ ಯಾವ ಒಳ್ಳೆ ಫಸಲು ಅವನಿಗೆ ಬರೋದಿಲ್ಲ. ಭೂತಾಯಿಂದ ಬರುವಂಥ ಆದಾಯ ಎಲ್ಲ ನಷ್ಟ ಆಗ್ತಾ ಇರ್ತದೆ, ಬಂದ ಬೆಳೆಯೆಲ್ಲ ಒಣಗಿ ಹೋಗ್ತಾ ಇರ್ತದೆ, ಕೈಗೆ ಬಂದಂಥ ತುತ್ತು ಬಾಯಿಗೆ ಸೇರದೆ ನೆಲಕ್ಕೆ ಮಣ್ಣಾಗಿ ಹೋಗುತ್ತೆ ಅಂತ ಹೇಳ್ಬೋದು. ಅಥವಾ ಈ ಭೂಮಿ ವಿಚಾರದಲ್ಲಿ ಭೂಕರ್ಮಕ್ಕೆ ಇನ್ನೂ ಮಣ್ಣಿನ ಕರ್ಮಕ್ಕೆ ಒಳಗಾದವರಿಗೆ ಗೃಹ ನಿರ್ಮಾಣ ಕಟ್ಟಡ ಕಾರ್ಯಗಳು ನಡೀತಾ ಇರೋದಿಲ್ಲ. ಹೊಸ ಹೊಸ ವ್ಯವಹಾರಗಳನ್ನ ಮಾಡಬೇಕು ಅಥವಾ ಏನಾದರೂ ಖರೀದಿ ಮಾಡಬೇಕು, ಜಮೀನು ವ್ಯಾಪಾರ ಮಾಡಬೇಕು ಅಥವಾ ಇರೋ ಜಮೀನ ಮಾರಾಟ ಮಾಡಬೇಕು ಅಂದರೂ ಕೂಡ ಈ ಭೂಮಿ ಕರ್ಮಕ್ಕೆ ಮಣ್ಣಿನ ಕರ್ಮಕ್ಕೆ ಒಳಗಾದವರಿಗೆ ಅದು ಸಕ್ಸಸ್ಫುಲ್ ಆಗ್ತಾ ಇರೋದಿಲ್ಲ. ಇನ್ನು ಕೆಲವೊಬ್ಬರಿಗೆ ಈ ಭೂಮಿ ಜಮೀನು ಅಥವಾ ಈ ಗೃಹ ನಿರ್ಮಾಣದ ಮೇಲೆ ಅಥವಾ ಈ ಒಂದು ಭಾಗ ಮಾಡ್ಕೊಳ್ಳೋದ್ರ ಮೇಲೆ ಸೈಟ್ಗಳನ್ನ ಇದ್ರ ಮೇಲೆ ಏನಾಗ್ತದೆ, ಕೋರ್ಟ್ ಕಚೇರಿ ವ್ಯಾಜ್ಯಗಳಿಂದ ನರಳುತ್ತಾ ಇರ್ತಾರೆ ಮಣ್ಣಿನ ಕರ್ಮದಿಂದ. ಇಂತಹ ಸಮಸ್ಯೆಗಳನ್ನು ನಾವು ಏನು ಮಾಡ್ತೀವಿ, ಭೂಮಿ ಅಂದರೆ ಮಣ್ಣಿನ ಕರ್ಮ ಅಂತ ನಾವು ಐಡೆಂಟಿಫೈ ಮಾಡ್ತೀವಿ. ಆ ಮಣ್ಣು ನಮಗೆ ಒಲಿತಾ ಇಲ್ಲ ಅಥವಾ ನಮ್ಮಿಂದ ಬಿಟ್ಟು ಹೋಗ್ತಾ ಇಲ್ಲ, ಭೂದೇವಿಯ ಶಾಪ ಇರ್ಬೋದು ಅಥವಾ ಭೂದೇವಿಯ ಕರ್ಮ ಇರ್ಬೋದು. ವರ್ಷಾನುಗಟ್ಟಲೆಯಿಂದ ಆ ಮಣ್ಣಿನಿಂದ ಏನೇನು ಉಪಯೋಗ ಇಲ್ಲ, ವಂಶ ವಂಶಗಳೇ ತೊಂದರೆ ಅನುಭವಿಸ್ತಾ ಇದ್ದೇವೆ ಅನ್ನೋದಿದ್ರೆ ಆ ಭೂಮಿ ಮೇಲೆ ಕರ್ಮ ಅಂಟಿದೆ ಅಂತ ಅರ್ಥ. ಈ ರೀತಿಯಲ್ಲಿ ಹೆಣ್ಣು ಹೊಣ್ಣು ಮಣ್ಣಿನ ಕರ್ಮ ಬರುವುದು ಪ್ರಥಮವಾಗಿ ತಿಳ್ಕೊಳ್ಳಿ, ಯಾವ ದೈವದಿಂದನೋ ಅಥವಾ ದೈವ ದೇವಸ್ಥಾನದ ಪೂಜೆ ಪುನಸ್ಕಾರಗಳಿಂದನೋ ದೈವ ಅಪಚಾರದಿಂದನೋ ಜೀರ್ಣೋದ್ಧಾರ ಕಾರ್ಯ ಅಪಚಾರದಿಂದನೋ ಬರುವುದಿಲ್ಲ. ಈ ಹೆಣ್ಣು ಹೊಣ್ಣು ಮಣ್ಣಿನ ಕರ್ಮ ಬರೋದು ಮನುಷ್ಯನ ಮನಸ್ಸಿನ ನಿಯಂತ್ರಣ ತಪ್ಪಿ.
ಯಾವ ಮನುಷ್ಯ ಒಬ್ಬರ ಮೇಲೆ ದ್ವೇಷ, ಅಸೂಯೆ, ಜಿಗುಪ್ಸೆ, ಜಿಜ್ಞಾಸೆ, ಕ್ರೋಧದ ಮನೋಭಾವನೆಯಿಂದ ಇಟ್ಕೊಂಡು ಅವನ ಏಳಿಗೆಯ ಪ್ರಗತಿ ಮೇಲೆ, ಅವನ ಸಕ್ಸಸ್ಫುಲ್ ಆಗ್ತಿರೋ ಜೀವನದ ಮೇಲೆ ಹೆಣ್ಣಾಗಲಿ ಗಂಡಾಗಲಿ ತಾಂತ್ರಿಕವಾಗಿ ಮಾಂತ್ರಿಕವಾಗಿ ಮಾಟ ಮಂತ್ರ ವಾಮಾಚಾರ ದೃಷ್ಟಿದೋಷದಂತಹ ಕರ್ಮಗಳ ಮುಖಾಂತರ, ಅಂದರೆ ನೆಗೆಟಿವ್ ಎನರ್ಜಿಗಳ ಮುಖಾಂತರ ಏನಾದರೂ ಸಮಸ್ಯೆಗಳನ್ನ ಅವ್ರ ಮೇಲೆ ಮಾಡಿದ್ರೆ ಆವಾಗ ನೋಡಿ ಈ ಉದ್ಭವ ಆಗ್ತದೆ ಹೆಣ್ಣು ಹೊಣ್ಣು ಮಣ್ಣಿನ ಸಮಸ್ಯೆ. ಯಾವಾಗ ಹೆಣ್ಣು ಹೊಣ್ಣು ಮಣ್ಣಿನ ಸಮಸ್ಯೆ ಉದ್ಭವ ಆಗ್ತದೋ ಮನುಷ್ಯ ಕಣ್ಣು ಕಾಣಲ್ಲ, ಕಿವಿ ಕೇಳೋದಿಲ್ಲ, ಅಂತಹ ಸಮಸ್ಯೆಗಳನ್ನ ಪ್ರತಿದಿನ ಅನುಭವಿಸ್ತಾನೆ ಇರ್ತಾನೆ. ದಟ್ಟ ದರಿದ್ರವಂತನಾಗಿ ಹೋಗ್ತಾನೆ. ಸುಖ ಶಾಂತಿ ನೆಮ್ಮದಿ ಹಾಳಾಗುತ್ತೆ, ಅಷ್ಟ ಐಶ್ವರ್ಯ ಹಾಳಾಗುತ್ತೆ, ಕೌಟುಂಬಿಕ ಸುಖ ಹಾಳಾಗ್ತದೆ, ಭಿನ್ನಾಭಿಪ್ರಾಯಗಳು ಜಾಸ್ತಿ ಆಗ್ತಾ ಇರ್ತದೆ, ಮನಸ್ತಾಪಗಳು ಜಾಸ್ತಿ ಆಗ್ತಾ ಇರ್ತದೆ, ಹೊಂದಾಣಿಕೆ ಇರೋದಿಲ್ಲ, ಒಬ್ರಿಗೊಬ್ರು ಒಬ್ರು ಕಂಡ್ರೆ ಒಬ್ರಿಗೆ ಸೇರೋದಿಲ್ಲ, ಅವ್ರವ್ರ ಕುಟುಂಬದಲ್ಲೇ ಶತ್ರುತ್ವ ಉತ್ಪತ್ತಿ ಆಗ್ತಾ ಹೋಗುತ್ತೆ ಈ ಹೆಣ್ಣು ಹೊಣ್ಣು ಮಣ್ಣಿನ ಕರ್ಮದಿಂದ. ಇಂತಹ ಹೆಣ್ಣು ಹೊಣ್ಣು ಮಣ್ಣಿನ ಕರ್ಮಕ್ಕೆ ಮತ್ತು ಕುಟುಂಬದಲ್ಲಿರುವಂಥ ಸಮಸ್ಯೆಗಳಿಗೆ ನಿಮಗೆ ಪರಿಹಾರ ಬೇಕು ಅಂದರೆ ತಾಂತ್ರಿಕ ಶಕ್ತಿ ಮತ್ತು ದೈವಿಕ ಕೃಪಾಕಟಾಕ್ಷ ಇರುವಂತಹ ಬಲಿಷ್ಠ ವನಸ್ಪತಿ ಅಂತಲೂ ಕೊಡ್ಬೋದು ಅಥವಾ ದೈವ ವೃಕ್ಷ ಅಂತಲೂ ಕರಿಬೋದು. ಅಂಕೋಲೆ ಮರದ ಕಡ್ಡಿಯನ್ನು ನೀವು ತರಬೇಕಾಗ್ತದೆ. ಅಮಾವಾಸ್ಯೆ ಅಥವಾ ಹುಣ್ಣಿಮೆ ಅಥವಾ ಶುಕ್ರವಾರದ ದಿನಗಳಲ್ಲಿ ಈ ಕಡ್ಡಿ ನಿಮ್ಮ ಮನೆಗೆ ತಗೊಂಬನ್ನಿ. ಆ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ಶುಕ್ರವಾರ ದಿನಗಳಲ್ಲಿ ತಂದಂಥ ಕಡ್ಡಿನ ಸ್ವಚ್ಛವಾಗಿ ನೀವು ತೊಳೆದು ಕಡ್ಡಿಯ ಎರಡೂ ಬದಿ ಎರಡೂ ತುದಿಗೆ ಅರಿಶಿನ ಹಚ್ಚಿ, ನೀವು ಅರಿಶಿನ ಹಚ್ಚಿ ಒಂದು ಬಟ್ಟೆ, ಬಿಳಿ ಬಟ್ಟೆಯನ್ನು ಸಂಪೂರ್ಣವಾಗಿ ಅರಿಶಿನ ಮಾಡಿ ಅದರಲ್ಲಿ ಆ ಕಡ್ಡಿನ ಹಾಕಿ ನೆನೆಸ್ಬಿಟ್ಟು ಅರಿಶಿನ ಮಾಡಿಬಿಟ್ಟು ಅದರಲ್ಲಿ ಆ ಕಡ್ಡಿ ಹಾಕಿ ಸಂಪೂರ್ಣವಾಗಿ ನೀವು ಫೋಲ್ಡ್ ಮಾಡಿ, ಅಂದರೆ ಸುತ್ತಿ ಸುತ್ತಬಿಟ್ಟು ನಿಮ್ಮ ಮನೆ ಬಾಗಿಲಿಗೆ ಕಟ್ಟಿ ನೀವು ಪೂಜೆ ಮಾಡಿ ವೀಕ್ಷಕರೇ. ಯಾವ ವ್ಯಕ್ತಿ ಒಂದು ಅಮಾವಾಸ್ಯೆಯಿಂದ ಒಂದು ಅಮಾವಾಸ್ಯೆ ಗಂಟ ಮನೆ ಬಾಗಿಲಿಗೆ ಕಟ್ಟಿ ಆ ಅಂಕೋಲೆ ಗಿಡದ ಕಡ್ಡಿಯನ್ನು ಪೂಜೆ ಮಾಡ್ತಾನೋ ಅವ್ರಿಗೆ ಜನವಶ, ಮನವಶ, ಧನವಶ, ಅಧಿಕಾರವಶ, ಕ್ಷೇತ್ರವಶ ಆಗ್ತದೆ, ದೈವವಶ ಆಗುತ್ತೆ. ಮಾಟ ಮಂತ್ರ ತಂತ್ರ ವಾಮಾಚಾರದಂತಹ ದೃಷ್ಟಿಗಳಿಂದ ಹೆಣ್ಣು ಹೊಣ್ಣು ಮಣ್ಣಿನ ಕರ್ಮ ಅಂಟಿದ್ರೆ ಅದರ ಪರಿಹಾರ ಸಿಗುತ್ತೆ. ಹಾಗೆ ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿಯಾಗಿ ಪದೇ ಪದೇ ವಿಪರೀತ ಸಾಲದ ಬಾಧೆಯಿಂದ ನರಳುತ್ತಾ ಇದ್ದರೆ ಆ ಹಣಕಾಸಿನ ಲಾಭದಿಂದ, ಅಧಿಕ ವ್ಯಾಪಾರ ವ್ಯವಹಾರದ ಅಧಿಕ ಲಾಭದಿಂದ ಅವ್ರೇನಾಗ್ತಾರೆ, ಅವರ ಸಾಲದಿಂದ ಮುಕ್ತರಾಗ್ತಾರೆ, ಸುಖ ಶಾಂತಿ ನೆಮ್ಮದಿಯಿಂದ ಋಣಮುಕ್ತರಾಗಿ ಜೀವನ ಮಾಡ್ಬೋದು. ಇಂಥ ಒಂದು ಸರಳ ಸಾತ್ವಿಕ ತಂತ್ರಗಳನ್ನ ನಿಮ್ಮ ಮನೆಯಲ್ಲೇ ನೀವು ಮಾಡ್ಕೊಳ್ಳಿ. ಹೆಣ್ಣು ಹೊಣ್ಣು ಮಣ್ಣಿನ ಕರ್ಮಕ್ಕೆ ಪ್ರತಿಯೊಬ್ಬ ವ್ಯಕ್ತಿನೂ ಪ್ರತ್ಯಕ್ಷವಾಗೋ ಪರೋಕ್ಷವಾಗೋ ಒಳಗಾಗಿರ್ತಾನೆ. ಅವ್ರಿಗೆ ಈ ಸಾತ್ವಿಕ ಪ್ರಯೋಗ ಅಂಕೋಲೆ ಗಿಡ ಕಡ್ಡಿ ರಾಮಬಾಣವಾಗಿರ್ತದೆ. ಇಂಥ ಸಮಸ್ಯೆಗಳಿಗೆ ಪರಿಹಾರವಾಗಿ ಎಲ್ಲರೂ ಮಾಡ್ಕೊಳ್ಳಿ, ಒಳ್ಳೆಯ ಪರಿಹಾರ ನಿಮಗೆ ಸಿಗುತ್ತೆ. ಹಾಗೆ S R Kannada T V ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಬಿಡ್ತಾ ಇರ್ತೀವಿ. ತಂತ್ರ ಮಂತ್ರ ಶಾಪ ಕರ್ಮಗಳಿಗೆ ಪರಿಹಾರ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರ್ತದೆ, ಕಾಲ್ ಮಾಡಿ ವಿಮರ್ಶೆ ಮಾಡಿ ಚರ್ಚೆ ಮಾಡಿ ಒಳ್ಳೆ ಪರಿಹಾರ ಕೊಡ್ತೀವಿ. ನಮಸ್ಕಾರ ವೀಕ್ಷಕರೇ, ಸರ್ವೇ ಜನೋ ಸುಖಿನೋ ಭವಂತು.